Agni, forever on fire.
ಇನ್ನು ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ದರ್ಶನ್ ಅವರನ್ನ ಶಿಫ್ಟ್ ಮಾಡಿದ ಬಳಿಕ ಈಗ ಜೈಲಿನಲ್ಲಿ ದರ್ಶನ್ ಇರಿಸೋದಕ್ಕೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಅಧಿಕಾರಿಗಳು ತೆಗೆದುಕೊಳ್ಳುತ್ತಾ ಇದ್ದಾರೆ. ಕಾರಾಗೃಹ ನಿಯಮಗಳ ಅನುಸಾರವೇ ಕ್ರಮ ಕೈಗೊಳ್ಳೋದಕ್ಕೆ ಅಂತ ಆದೇಶ ಕೂಡ ಹೊರಡಿಸಿದ್ದಾರೆ. ಅಗತ್ಯ ಕ್ರಮಗಳು ಏನು ಬೇಕು, ಅವರ ರಕ್ಷಣೆಗೆ ಆಗಿರಬಹುದು, ಅದೇ ರೀತಿಯಾಗಿ ಅವರ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಅಂತ ಆದೇಶ ಹೊರಡಿಸಲಾಗಿದೆ. ಯಾವುದನ್ನು ಕೂಡ ಕಾರಾಗೃಹ ನಿಯಮಗಳ ವಿರುದ್ಧವಾಗಿ ಮಾಡೋದು ಬೇಡ, ಕಾರಾಗೃಹಗಳ ನಿಯಮಗಳ ಅನುಸಾರವೇ ಕ್ರಮ ಕೈಗೊಳ್ಳಬೇಕು ಅಂತ ಆದೇಶ ಹೊರಡಿಸಲಾಗಿದೆ. ಉತ್ತರ DIG TP ಶೇಷ ಈ ಆದೇಶ ಹೊರಡಿಸಿದ್ದಾರೆ. ಕಟ್ಟುನಿಟ್ಟಾಗಿ 15 ಅಗತ್ಯ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಅಂತ ಅವರು ಸೂಚನೆ ಕೊಟ್ಟಿದ್ದಾರೆ. ಆರೋಪಿಯ ಮೇಲೆ ಸೂಕ್ತ ನಿಗಾ ವಹಿಸಬೇಕು. ಹೀಗಾಗಿ CC ಕ್ಯಾಮೆರಾಗಳ ಕಣ್ಗಾವಲನ್ನು ಕೂಡ ಹಾಕೋದಕ್ಕೆ ಅವರು ಸೂಚನೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂದರೆ ಕಳೆದ ಒಂದು ಜೈಲಿನಲ್ಲಿ, ಅಂದರೆ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಕೆಲವು ನಟೋರಿಯಸ್ಗಳ ಜೊತೆಯಲ್ಲಿ ಸ್ನೇಹ ಬೆಳೆದಿತ್ತು. ಅದೇ ರೀತಿಯಾಗಿ ನಟೋರಿಯಸ್ಗಳ ಜೊತೆಯಲ್ಲಿ ಬಾಂಧವ್ಯ ಬೆಳೆದು ಅವರ ಜೊತೆಯಲ್ಲಿ ಕುಳಿತುಕೊಂಡು ಕಾಫಿ ಟೀ ಕುಡ್ಕೊಂಡು ದಮ್ ಹೊಡ್ಕೊಂಡು ಮಾತನಾಡ್ತಾ ಇರುವಂಥದ್ದು ಇದೆಲ್ಲವೂ ಕೂಡ ಕಂಡು ಬಂದಿತ್ತು. ಅಂದರೆ ಯಾರ್ಯಾರು ಅಲ್ಲಿ ಅಪರಾಧಿಗಳಿದ್ರು ಅಂಥವರ ಜೊತೆಯಲ್ಲಿ ಅವರ ಸ್ನೇಹ ಕೂಡ ಬೆಳೆದಿತ್ತು. ಆದರೆ ಈ ಒಂದು ವಿಚಾರದಲ್ಲಿ ಈ ಒಂದು ಜೈಲಿನಲ್ಲಿ ಆ ರೀತಿಯಾಗ ಆಗೋದು ಬೇಡ ಅಂತ ಇದೀಗ ಸಾಕಷ್ಟು ನಿಯಮಗಳನ್ನು ಹೇರೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇನ್ನು ಸಾಕಷ್ಟು ರೂಲ್ಸ್ಗಳನ್ನು ದರ್ಶನ್ ಮೇಲೆ ಹಾಕೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ DIG ಅವರು ಇದೀಗ ಒಂದು ಸೂಚನೆ ಕೂಡ ಕೊಟ್ಟಿದ್ದಾರೆ, ಆದೇಶ ಹೊರಡಿಸಿದ್ದಾರೆ. ಉತ್ತರ DIG TP ಶೇಷ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಆದೇಶ ಹೊರಡಿಸಿದ್ದಾರೆ. ಒಟ್ಟು 15 ಅಗತ್ಯ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಅಂತ ಸೂಚನೆ ಕೊಟ್ಟಿದ್ದಾರೆ. ಸೂಕ್ತ ನಿಗಾ ವಹಿಸೋದಕ್ಕೆ ಅಂತ CC camera, ಅದೇ ರೀತಿಯಾಗಿ ಪಾಳಿ ಲೆಕ್ಕದಲ್ಲಿ ಅವರ ಮೇಲೆ ಅಧಿಕಾರಿಗಳನ್ನು ನಿಯೋಜನೆ ಮಾಡುವಂತಹ ವಿಚಾರ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇದೀಗ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಯಾವ್ಯಾವ ಸೂಚನೆಗಳನ್ನು ಕೊಟ್ಟಿದ್ದಾರೆ? ಆರೋಪಿಯ ಕೊಠಡಿಯಲ್ಲಿ 24x7 ಗಂಟೆಗಳವರೆಗೆ CCTV camera ಕಣ್ಗಾವಲು ಇರಬೇಕು. ದರ್ಶನ್ ಹೆಂಡತಿ, ಕುಟುಂಬಸ್ಥರು, ವಕೀಲರಿಗೆ ಮಾತ್ರ ಭೇಟಿ ಮಾಡೋದಕ್ಕೆ ಅಂತ ಅವಕಾಶ ಮಾಡಿಕೊಡ್ಬೇಕು. ಬೇರೆ ಯಾರಿಗೂ ಕೂಡ ಅವಕಾಶ ನೀಡಬಾರ್ದು. ಚಿತ್ರರಂಗದ ಕಲಾವಿದರು, ಅಭಿಮಾನಿಗಳು ಯಾರೊಬ್ಬರಿಗೂ ಕೂಡ ಭೇಟಿಗೆ ಅವಕಾಶ ಮಾಡಿಕೊಡಬಾರ್ದು. ಪ್ರಭಾವಿಗಳು ಯಾರೇ ಆಗಿರಲಿ, ಸಚಿವರು, ಶಾಸಕರು ಅಥವಾ ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಭೇಟಿಗೆ ಅವಕಾಶ ಕೊಡೋ ಹಾಗಿಲ್ಲ. ಕಾರಾಗೃಹದ ಆಡಳಿತ ಮತ್ತು ಭದ್ರತೆಯ ಹಿತದೃಷ್ಟಿಯಿಂದ ಅವಕಾಶವನ್ನು ನಿರಾಕರಣೆ ಮಾಡಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಾಮಾನ್ಯ ಬಂದಿಗೆ ಕಲ್ಪಿಸುವಂತಹ ಸೌಲಭ್ಯಗಳು ಏನಿದಾವೆ ಅಂದರೆ, ಒಬ್ಬ ಸಾಮಾನ್ಯ ಕೈದಿಗೆ ಏನು ಸೌಲಭ್ಯಗಳಿರುತ್ತೆ ಆ ಒಂದು ಸೌಲಭ್ಯಗಳನ್ನು ಮಾತ್ರ ಕಲ್ಪಿಸಿಕೊಡ್ಬೇಕು. ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೋಸ್ಕರ ಯಾವುದೇ ವಿಶೇಷ ಆತಿಥ್ಯಗಳನ್ನು ಅವರಿಗೆ ನೀಡುವಂತಿಲ್ಲ. ಉಪಹಾರ ಗೃಹ ಆಗಿರಬಹುದು, ಮನರಂಜನೆ ಸೌಲಭ್ಯಗಳು ಜೈಲು ನಿಯಮದಂತೆ ಮಾತ್ರ ಒದಗಿಸಬೇಕು. ಯಾವುದನ್ನು ಕೂಡ ಅವರು ಕೇಳದಂತೆ ಕೊಡೋ ಹಾಗಿಲ್ಲ. ಆರೋಪಿ ದರ್ಶನ್ ಬೇರೆ ಬಂದಿಗಳ ಜೊತೆಯಲ್ಲಿ ಬರದಂತೆ, ಅವ್ರ ಜೊತೆಯಲ್ಲಿ ಬೆರೆಯದಂತೆ ನಿಗಾ ವಹಿಸಬೇಕು ಅನ್ನುವಂತಹ ಒಂದು ಸೂಚನೆ ಕೂಡ ಕೊಟ್ಟಿದ್ದಾರೆ. ಮತ್ತೆ ಆಡಳಿತವೇನಾದರೂ ವೈಫಲ್ಯ ಆಗಿದ್ದೇ ಆದರೆ ಕಾರಾಗೃಹದ ಮುಖ್ಯಸ್ಥರೇ ನೇರ ಹೊಣೆ ಆಗಬೇಕಾಗತ್ತೆ, ಅವರ ವಿರುದ್ಧವೇ ನಾವು ಕ್ರಮ ಕೈಗೊಳ್ಳಬೇಕಾಗತ್ತೆ ಅಂತ ಯಾವ್ಯಾವ ಅಧಿಕಾರಿಗಳಿದ್ದಾರೆ ಎಲ್ರಿಗೂ ಕೂಡ ಒಂದು ಆದೇಶ ಹೊರಡಿಸುವ ಮೂಲಕ ಎಚ್ಚರಿಕೆ ಕೊಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅಂದರೆ ಏನು ಪರಪ್ಪನ ಅಗ್ರಹಾರದಲ್ಲಿ ಆ ಒಂದು ಘಟನಾವಳಿಗಳಾಗಿತ್ತು, ಅದು ಯಾವುದು ಕೂಡ ಮತ್ತೊಮ್ಮೆ ಘಟಿಸಬಾರ್ದು, ಅದ್ಯಾವುದು ಕೂಡ ಮತ್ತೊಮ್ಮೆ ರಿಪೀಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಆದೇಶ ಹೊರಡಿಸಲಾಗಿದೆ ಅನ್ನುವಂಥದ್ದನ್ನು ಹೇಳಲಾಗ್ತಾ ಇದೆ. ಆದರೆ ಎಷ್ಟರ ಮಟ್ಟಿಗೆ ಇದು ಪಾಲನೆ ಆಗತ್ತೆ ಇಲ್ಲೂ ಕೂಡ ನಾವು ಕಾದು ನೋಡಬೇಕಾಗತ್ತೆ. ಯಾಕಂದರೆ ಅನೇಕ ರೂಲ್ಸ್ಗಳನ್ನು ಹಾಕಿದ್ದೀವಿ, ಅದೇ ರೀತಿಯಾಗಿ ಅನೇಕ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೊಡ್ತಾ ಇದ್ದೀವಿ, ನಾವು ತೆಗೆದುಕೊಳ್ತಾ ಇದ್ದೀವಿ, ಆದೇಶ ಕೂಡ ಕೊಟ್ವಿ. ಈ ರೀತಿಯಾಗಿ ಸಾಕಷ್ಟು ಹೇಳಿದ್ರೂ ಕೂಡ ಅದು ಎಷ್ಟರ ಮಟ್ಟಿಗೆ ಅಪ್ಲೈ ಆಗುತ್ತೆ, ಎಷ್ಟರ ಮಟ್ಟಿಗೆ ಆ ರೀತಿಯಾಗಿ ಕ್ರಮಗಳನ್ನು ಕೈಗೊಳ್ಳಲಾಗತ್ತೆ ಅನ್ನುವಂಥದ್ದನ್ನು ಕೂಡ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗತ್ತೆ. ಆದರೆ 24 ಗಂಟೆಯೂ ಕೂಡ, ದಿನದ 24 ಗಂಟೆಯೂ ಕೂಡ ಅವರ ಮೇಲೆ CCTV ಕ್ಯಾಮರಾದ ಕಣ್ಣುಗಾವಲು ಇರಬೇಕು. ಯಾರನ್ನು ಭೇಟಿಯಾಗ್ತಾ ಇದ್ದಾರೆ, ಯಾರನ್ನ ಮಾತನಾಡಿಸ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಇಲ್ಲಿ ಗೊತ್ತಾಗ್ತಾ ಇರಬೇಕು ಅನ್ನುವಂತಹ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇರುವಂಥದ್ದು. ಅದೇ ರೀತಿಯಾಗಿ ದರ್ಶನ್ ಅವರ ಹೆಂಡತಿ, ಅವರ ಕುಟುಂಬಸ್ಥರು ಹಾಗೂ ಅವರ ವಕೀಲರು ಯಾರಿದ್ದಾರೆ ಅವರಿಗೆ ಮಾತ್ರ ದರ್ಶನ್ ಅವರ ಜೊತೆಗೆ ಭೇಟಿ ಮಾಡೋದಕ್ಕೆ ಅವಕಾಶವನ್ನು ಒದಗಿಸ್ಕೊಡ್ಬೇಕು. ಚಿತ್ರರಂಗದ ಕಲಾವಿದರಾಗಿರಲಿ, ಅಭಿಮಾನಿಗಳಾಗಿರಲಿ, ಯಾರಿಗೂ ಕೂಡ ಭೇಟಿಗೆ ಅವಕಾಶವನ್ನು ಕೊಡೋ ಹಾಗಿಲ್ಲ. ಪ್ರಭಾವಿಗಳು ಹಾಗೂ ರಾಜಕೀಯ ವ್ಯಕ್ತಿಗಳಿಗೂ ಕೂಡ ದರ್ಶನ್ ಅವರ ಭೇಟಿ ಮಾಡೋದಕ್ಕೆ ಅವಕಾಶ ಇಲ್ಲ. ಕಾರಾಗೃಹದ ಆಡಳಿತ ಮತ್ತು ಭದ್ರತೆಯ ಹಿತದೃಷ್ಟಿಯಿಂದ ಅವಕಾಶಗಳನ್ನು ನಿರಾಕರಣೆ ಮಾಡಲಾಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಸಾಮಾನ್ಯ ಬಂದಿಗಳಿಗೆ, ಸಾಮಾನ್ಯವಾಗಿರುವಂತಹ ಒಂದು ವಿಚಾರಣಾಧೀನ ಕೈದಿಗಳಿಗೆ ಏನು ಸೌಲಭ್ಯಗಳನ್ನು ಕೊಡಲಾಗತ್ತೆ ಆ ಸೌಲಭ್ಯಗಳನ್ನು ಮಾತ್ರ ನೀಡಬೇಕು. ಅವರು ಸೆಲೆಬ್ರಿಟಿ ಇದ್ದಾರೆ, ಏನೋ ಕೂಲಿಂಗ್ ಗ್ಲಾಸ್ ಕೊಟ್ರಿ ಅವರನ್ನು ಟ್ರಾನ್ಸ್ಫರ್ ಮಾಡುವಂತಹ ಸಂದರ್ಭದಲ್ಲಿ, ಅಥವಾ ಟೀ ಶರ್ಟು ಮತ್ತೊಂದು ಮಗದೊಂದು ಏನೆಲ್ಲ ಕೊಟ್ರಿ, ಇದ್ಯಾವುದೂ ಕೂಡ ಒಳಗಡೆ ಆಗೋ ಹಾಗಿಲ್ಲ. ವಿಶೇಷ ಸೌಲಭ್ಯಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಕಲ್ಪಿಸಿ ಕೊಡಬಾರದು. ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೋಸ್ಕರ ವಿಶೇಷ ಆತಿಥ್ಯ ನೀಡೋ ಹಾಗಿಲ್ಲ. ಉಪಹಾರ ಗೃಹ ಆಗಿರಬಹುದು, ಮನರಂಜನೆ, ಈ ಎಲ್ಲ ಸೌಲಭ್ಯಗಳು ಕೂಡ ಜೈಲಿನ ನಿಯಮದಂತೆ ಒದಗಿಸಬೇಕಾಗತ್ತೆ. ಆರೋಪಿ ದರ್ಶನ್ ಬೇರೆ ಬಂದಿಗಳ ಜೊತೆಯಲ್ಲಿ ಬೆರೆಯದಂತೆ, ಅವರ ಜೊತೆಯಲ್ಲಿ ಹೆಚ್ಚು ಮಾತನಾಡದಂತೆ ನಿಗಾವಹಿಸಬೇಕು. ಮತ್ತೆ ಆಡಳಿತ ವೈಫಲ್ಯ ಆಗಿದ್ದೇ ಆದರೆ ಕಾರಾಗೃಹದ ಮುಖ್ಯಸ್ಥರೇ ನೇರ ಹೊಣೆ ಅಂತ ಇದಕ್ಕೆ ಸಂಬಂಧಪಟ್ಟಂತೆ DIG ಅವರು ಕೆಲವು ಸೂಚನೆಗಳನ್ನು ಹೊರಡಿಸಿದ್ದಾರೆ, ಆದೇಶ ಹೊರಡಿಸಿದ್ದಾರೆ. ಅದೇ ರೀತಿಯಾಗಿ ಅಧಿಕಾರಿಗಳಿಗೆ ಒಂದು ರೀತಿಯಾಗಿ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಇದೆಲ್ಲವೂ ಕೂಡ ನಿಜವಾಗತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಕಟ್ಟುನಿಟ್ಟಿನ ಕ್ರಮಗಳು ಎಷ್ಟರ ಮಟ್ಟಿಗೆ ಅಧಿಕಾರಿಗಳು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.
ಇನ್ನು ಬೆಂಗಳೂರಿನಲ್ಲಿ ಅವರು ಪರಪ್ಪನ ಅಗ್ರಹಾರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅನೇಕ ಅವರ ಸ್ನೇಹಿತರು, ಚಿತ್ರರಂಗದಲ್ಲಿ ಇದ್ದಂತಹ ಅನೇಕ ನಟ ನಟಿಯರು ದರ್ಶನ್ ಅವರನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ರು. ಪ್ರಭಾವಿಗಳು ಕೂಡ ಭೇಟಿ ಮಾಡೋದಕ್ಕೆ ಹೋದರು. ಆದರೆ ಈಗ ಬಳ್ಳಾರಿ ಕಾರಾಗೃಹದಲ್ಲಿ ಆ ರೀತಿಯಾಗಿ ಆಗೋ ಹಾಗಿಲ್ಲ. ಯಾರೇ ಪ್ರಬಲ ವ್ಯಕ್ತಿಗಳು ಬಂದರೂ ಕೂಡ ಯಾರೊಬ್ಬರಿಗೂ ಭೇಟಿಗೆ ಅವಕಾಶವನ್ನು ಕಲ್ಪಿಸಿಕೊಡಬಾರ್ದು. ಅದೇ ರೀತಿಯಾಗಿ ದರ್ಶನ್ ಅವರ ಮೇಲೆ 24 ಗಂಟೆಯೂ ಕೂಡ, ದಿನದ 24 ಗಂಟೆ ಅವರ ಮೇಲೆ ನಿಗಾ ವಹಿಸುವಂತಹ ಕೆಲಸವನ್ನು ಮಾಡಬೇಕು ಅಂತ DGP ಅವರು ಇದಕ್ಕೆ ಸಂಬಂಧಪಟ್ಟಂತೆ ಆದೇಶ ಹೊರಡಿಸಿದ್ದಾರೆ. ಅದೇ ರೀತಿಯಾಗಿ ಒಂದು ವೇಳೆ ಯಾವ ರೀತಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ಘಟನಾವಳಿಗಳಾಯಿತು, ಅದೇನಾದರೂ ಇಲ್ಲೂ ರಿಪೀಟ್ ಆಗಿದ್ದೇ ಆದರೆ ಅದಕ್ಕೆ ಯಾರು ಜೈಲಲ್ಲಿ ಇರುವಂತಹ ಮುಖ್ಯಸ್ಥರಿದ್ದಾರೆ ಅವರೇ ನೇರ ಹೊಣೆ ಅಂತ ಆದೇಶ ಹೊರಡಿಸಿದ್ದಾರೆ.